ಹೆಸರಾಂತ ಲೇಖಕ, ಅದು ವೈಜ್ಞಾನಿಕ ಲೇಖಕ ಡಾಕ್ಟರ್ ಪೂರ್ಣಚಂದ್ರ ತೇಜಸ್ವಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷ ಬೆಂಗಳೂರು ಚಿತ್ರಕಲಾ ಪರಿಷತ್ನಲ್ಲಿ ಒಂದೊಂದು ಪ್ರದರ್ಶನಗಳು ನಡೀತವೆ. ಈ ಬಾರಿ ಮಿಂಚು ಹುಳಗಳ ಬಗ್ಗೆ ಒಂದು ಪ್ರದರ್ಶನ ಆಯೋಜಿಸಿದ್ದಾರೆ. ಇದ್ರ ಬಗ್ಗೆ ನಮಗೆ ವಿಶೇಷವಾಗಿ ಮಾಹಿತಿ ನೀಡಲಿಕ್ಕೆ ನಮ್ಮ ಈಶ್ವರ್ ಪ್ರಸಾದ್ ಅವರಿದ್ದಾರೆ. ಹೇಳಿ ಸರ್, ಈ ಮಿಂಚು ಹುಳ ಅಥವಾ ಮಿಣುಕು ಹುಳ ಬಗ್ಗೆ ಒಂದು ಪ್ರದರ್ಶನ, ಏನು ಇದು ವಿಶೇಷ? ತುಂಬ ಏನಿಗೆ ಇದ್ರ ಬಗ್ಗೆ ಅವೈಜ್ಞಾನಿಕವಾದ ಮಾಹಿತಿ ಇದೆ, ತುಂಬ ಸೈಂಟಿಫಿಕ್ ಆದ ಮಾಹಿತಿ ಇಲ್ಲ. ಇದ್ರ ಬಗ್ಗೆ ಏನು ನೀವು ಬೆಳಕು ಚೆಲ್ತೀರ? ಅದು ಬೆಳಕು ಬಿಡ್ತಾರೆ, ಅದು ಬೆಳಕು ಜನರಿಗೆ ತಲುಪ್ತಾ ಇಲ್ಲ. ನೀವು ಯಾವ ರೀತಿ ಇದ್ರ ಮೇಲೆ ಬೆಳಕು ಚೆಲ್ಬೋದು ಅಂತ ಹೇಳ್ತೀರಿ?
ಈ ವರ್ಷ 12ನೇ ವರ್ಷ ತೇಜಸ್ವಿ ಜೀವಲೋಕ ಸೀರೀಸಲ್ಲಿ ಇದು ಪ್ರತಿ 2013ರಿಂದ ಶುರು ಮಾಡಿದ್ವಿ. ಈ ವರ್ಷ ಮಿಂಚುಳುಗಳ ಬಗ್ಗೆ ಮಾಡಿದ್ವಿ. ಇಷ್ಟು ವರ್ಷ ಮಿಂಚುಳ ಒಂದು ಮಾಮೂಲಿ ಹುಳ ಆಗ್ತದೆ ಪೂರ್ತಿ, ಆದರೆ ಅದು ಸಿಗ್ನೇಚರ್ ಇಲ್ಲಿ ಸಹಿ ಇಲ್ಲಿ ಕಾಣ್ತದೆ. ಇಷ್ಟು ಬೆಳಕಲ್ಲಿ ಬರ್ತದೆ ಪೂರ್ತಿ. ನೋಡಿ, ಇದಿಷ್ಟು ಬೆಳಕು ಕೊಡ್ತಿದೆಯಲ್ಲ, ಇದಿಷ್ಟು ಬೆಳಕು ಕೊಡ್ತದೆ ಗಂಡು ಹುಳುಗಳು ಮಾತ್ರ, ಹೆಣ್ಣು ಹುಳ ಕೆಳಗಡೆ ಇರ್ತದೆ ಪೂರ್ತಿ.
ಹಾಂ,
ಈ ಸ್ಟೇಜಿಗೆ ಬರ್ಬೇಕಾದ್ರೆ ಇದಕ್ಕೆ ಮುಂಚೆ 2 ವರ್ಷ ಲಾರ್ವಾ ಸ್ಟೇಜಲ್ಲಿ ಭೂಮಿ ಮೇಲ್ಗಡೆ ಟಾಪ್ ಸಾಯಿಲ್ ಮಾಯಿಶ್ಚರಲ್ಲಿ ಅದು ಮೆಚುರಿಟಿ ಬಿಲ್ಡಪ್ ಮಾಡ್ಕೊಳ್ಳುತ್ತೆ. ವಯಸ್ಕಾಗ್ಲಿಕ್ಕೆ ಸುಮಾರು ಕಷ್ಟಪಟ್ಟು ಪ್ರಯತ್ನ ಪಟ್ಟು ಇದು ತಿನ್ನದೆ ಬಸವನುಳ, ಶಂಕುಳ, ಗೊಣ್ಣೆ ಹುಳ, ಗೆದ್ದುಹುಳ ಇದಿಷ್ಟು ರೈತರಿಗೆ ತುಂಬ ತೊಂದರೆ ಕೊಡುವಂಥ ಕೀಟಗಳನ್ನ ಇದು ಸ್ಪೀಸೀಸ್ ಹಿಡಿದು ತಿನ್ನಾಕ್ತದೆ ಪೂರ್ತಿ. ಹಾಗಾಗಿ ನಾವು ಹೇಳಬೇಕಾಗುತ್ತೆ, ನಾವು ತೇಜಸ್ವಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಕೆಲವು ಕೀಟನಾಶಕನಾಗಿ ಗೊಣ್ಣೆ ಹುಳ ನಾಶ ಮಾಡೋಕ್ಕೋ ಬಸವಹುಳ ನಾಶ ಮಾಡೋಕ್ಕೋ ಯೂಸ್ ಮಾಡ್ತೀವಿ. ಆದರೆ ಅದ್ರ ಬದಲಿಗೆ ನಾವು ಈ ಹುಳುಗಳನ್ನ ಇಲ್ಲಿ ಇರಕ್ಕೆ ಬಿಟ್ಟಿದ್ದಿದ್ರೆ ಇದು ತಿಂದಾಗ್ತಿತ್ತು ಅನ್ನೋದು ಒಂದು ಮಾಹಿತಿ ಕೊಡಬೇಕಾಗಿತ್ತು.
ಪ್ರಕೃತಿನೇ ಕಂಟ್ರೋಲ್ ಮಾಡ್ತಿತ್ತು.
ಪ್ರಕೃತಿಲಿ ಅಲ್ಲಿ ಎಲ್ಲವೂ ಇದೆ, ಪರವಿರೋದು ಎರಡೂ ಬರ್ತದೆ. ಸೊ ಹಾಗಾಗಿ ಈ ಮಿಂಚುಳುಗಳು ತೊಗೊಂಡು ನೋಡಿ, ಇದೆಲ್ಲ ಮೇಲ್ಗಡೆ ಗಂಡು ಹುಳುಗಳು ಮಾತ್ರ ಆಗ್ತದೆ.
ಗಂಡು ಹುಳುಗಳು ಮಾತ್ರ ಬೆಳಕು ಕೊಡ್ತವೆ.
ಗಂಡು ಹುಳುಗಳು ಮಾತ್ರ ರೆಕ್ಕೆ ಬರುತ್ತೆ, ಹೆಣ್ಣುಗಳಿಗೆ ರೆಕ್ಕೆ ಬರೋದು, ನೆಲದಲ್ಲಿ ನಲ್ಬಿಡ್ತಾರೆ ಇರ್ತದೆ.
ಹಾಂ,
ಬನ್ನಿ, ಗಂಡುಹುಳ ಇದು ಚೆನ್ನಾಗಿ ರೆಕ್ಕೆ ಬರ್ತಿದೆ, ಮೇಲಕ್ಕೆ ಹಾರಕ್ಕೆ ಶಕ್ತಿ ಇದೆ.
ಹಾಂ,
ಅದಕ್ಕಾಗಿ ಇದು ಹೆಚ್ಚು ಕಮ್ಮಿ ಒಂದು 5ರಿಂದ 5-6 ಮೀಟರ್ವರೆಗೂ ಮೇಲ್ಗಡೆ ಹಾರುತ್ತಾ ಇರ್ತದೆ. ಅಲ್ಲಿಂದ ಬೆಳಕು ಕೊಡ್ತದೆ. ಬೆಳಕು ಕೊಡೋ ಪರ್ಪಸ್ಸೇ ಹೆಣ್ಣನ್ನು ಹುಡುಕೋದಕ್ಕೆ, ತನ್ನ ವೈಯಕ್ತಿಕ ತನ್ನ ಸಂತತಿ ಬೆಳೆಸ್ಕೊಳ್ಳೋಕೆ ಒಂದು ಹೆಣ್ಣು ಬೇಕಾಗ್ತದೆ ಗಂಡಿಗೆ.
ಅಟ್ರಾಕ್ಟ್ ಮಾಡೋದು.
ಹಾಗಾಗಿ ನೋಡಿ, ಇದಕ್ಕೆ ಎರಡೆರಡು ಬಲ್ಬ್ ಬರ್ತದೆ. ಇದು ಗಂಡು ಅಂತ ಗೊತ್ತಾಗ್ಲಿಕ್ಕೆ ಇದೆಲ್ಲ ಬೇಸಿಕ್.
ಹಾಂ,
ಇದು ಹೆಣ್ಣು ಕೀಟ ಆಯಿತು, ಇದು ಹೆಣ್ಣು ಕೀಟ ಆಯಿತು. ಇದಕ್ಕೆ ರೆಕ್ಕೆ ಇಲ್ಲ ನೋಡಿ. ಮತ್ತು ಅದಕ್ಕೆ ಅದ್ರ ಹತ್ರ ಎರಡೆರಡು ಇದು ಬರಲ್ಲ. ಇದು ಬಂದು ಇದು ಹೆಣ್ಣು, ಇದು ಸಿಂಗಲ್ ಇದೆ.
ಓಕೆ.
ಸಾಮಾನ್ಯ ಗಂಡು ಹೆಣ್ಣು ಹೆಂಗೆ ಇದಾಗ್ತದೆ, ಮೇಲ್ ಹೈಟಲ್ಲಿ ಇದು ಈ ಬೆಳಕನ್ನ ಬೀರ್ತಾ ಇರ್ತದೆ. ಈ ಹೆಣ್ಣು ಕೆಳಗಡೆ ಅಬ್ಸರ್ವ್ ಮಾಡ್ತದೆ. ಇದು ಬಿಟ್ಟು ಕೊಟ್ಟರೆ ಕೇಳುತ್ತೆ, ಇದು ಯಾರಪ್ಪ ನೀನು ಅಂತ ಕೇಳುತ್ತೆ. ನಾನು ಸೋ ಅಂಡ್ ಸೋ ಅಂತ ಅಡ್ರೆಸ್ ಕೊಡುತ್ತೆ ಮತ್ತೆ. ಹೌದಾ, ನೀನು ಎಷ್ಟು ಶಕ್ತಿವಂತ ತೋರಿಸು ಅನ್ಸುತ್ತೆ. ಇದು ಚೆನ್ನಾಗಿ ಎರಡೂ ಸೇರಿಸಿ ಒಟ್ಟಿಗೆ ಒಂದೊಂದು ಬಲ್ಬ್ ಇದು ಮಾಡಿ ಎರಡೂ ಸೇರಿಸಿ ಬ್ರೈಟ್ನೆಸ್ ಕೊಡುತ್ತೆ. ಈ ಬ್ರೈಟಲ್ಲಿ ಯಾವ್ದು ತುಂಬ ವೆರಿ ಪವರ್ಫುಲ್ ಬ್ರೈಟ್ ಇರುತ್ತೆ, ಅದು ತುಂಬ ಎನರ್ಜಿ ಇದೆ ಅಂದ್ಬಿಟ್ಟು ಹೆಣ್ಣು ಸೆಲೆಕ್ಟ್ ಮಾಡಿ, ಆಯಿತು ನಾನು ನಿನ್ನನ್ನು ಇಷ್ಟಪಟ್ಟಿದ್ದೀನಿ ಬಾ ಅನ್ನತ್ತೆ. ಅಂದ ಕೂಡಲೇ ಗಂಡಿಗೆ ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊಂಡು ಕೆಳಗೆ ಬರ್ತದೆ. ಇದು ಇದು
ಹಾಂ.
ಹೆಣ್ಣು ಗಂಡು ಸೆಲೆಕ್ಟ್ ಮಾಡಿದ್ಮೇಲೆ ಮೇಟಿಂಗ್ ಶುರುವಾಗುತ್ತೆ. ಇಲ್ಲಿ ನೋಡಿ, ಇದು ಗಂಡು, ಇದು ಹೆಣ್ಣು. ಇದೊಂದು ನೇಚರ್ ಬ್ಯೂಟಿ ಅಂತಂದರೆ, ಈ ಹೆಣ್ಣು ಸೆಲೆಕ್ಟ್ ಮಾಡ್ಬೇಕಾದ್ರೆ ತುಂಬ ಬೆಳಕು ಕೊಡೋ ಗಂಡುಳ ಸೆಲೆಕ್ಟ್ ಮಾಡ್ತಲ್ಲ, ಅದಕ್ಕೆ ತುಂಬ ಪ್ರೋಟೀನ್ಸ್ ಇರುತ್ತೆ. ಮೇಟಿಂಗ್ ಆದಾಗ ಈ ಗಂಡು ಕೇವಲ ವೀರ್ಯ ಮಾತ್ರ ಹೆಣ್ಣಿಗೆ ಟ್ರಾನ್ಸ್ಫರ್ ಮಾಡಲ್ಲ, ವೀರ್ಯದ ಜೊತೆಗೆ ಒಳ್ಳೆ ಮೊಟ್ಟೆ ಇಡ್ಲಿ ಅಂದ್ಬಿಟ್ಟು ಪ್ರೋಟೀನ್ಸ್ನ ಟ್ರಾನ್ಸ್ಫರ್ ಮಾಡುತ್ತೆ ಹೆಣ್ಣಿಗೆ, ಅಂದರೆ ಒಳ್ಳೆ ಮೊಟ್ಟೆ ಇಡ್ಲಿ ಅಂದ್ಬಿಟ್ಟು.
ಜಸ್ಟ್
ಇದರ ಈ ಪೀರಿಯಡ್ ಕಾಲಾವಧಿ ಇದೆಯಲ್ಲ, ಇದು ಒಂದು 5ರಿಂದ 6 ವಾರ ಮಾತ್ರ ಎರಡೂ ಬದುಕಿರ್ತವೆ. ಈ ಪೀರಿಯಡಲ್ಲಿ ಏನು ತಿನ್ನಲ್ಲ ನಾವು. ಅಂದರೆ ತನಗೆ ಬೇಕಾದಂಥ 5 ವಾರಕ್ಕಾಗುವಷ್ಟು ಇದನ್ನು ಚೆನ್ನಾಗಿ ತಿಂದು ಕೊಬ್ಬೆಳೆಸ್ಕೊಂಡಿದ್ದ ಕೊಬ್ಬಲೇ ಜೀವನ ಮಾಡ್ತದೆ, ಕೊಬ್ಬಲೇ ಮೇಟಿಂಗ್ ಆಗುತ್ತೆ, ಕೊಬ್ಬಲೇ ಮೊಟ್ಟೆ ಇಡ್ತದೆ. ಫಸ್ಟ್ ಗಂಡು ಸಾಯುತ್ತೆ, ಮೊಟ್ಟೆ ಎಲ್ಲ ಮೇಟಿಂಗ್ ಆದಮೇಲೆ ಅಷ್ಟೇ.
ಅಂದರೆ ಲೈಫ್ ಟೈಮ್ 5-6 ವಾರ ಅಷ್ಟೆ.
ಆ ಪೀರಿಯಡ್ ಸತ್ತೋಗ್ತದೆ ಪೂರ್ತಿ. ಅದು ತನ್ನ ದೇಹದಲ್ಲಿ ಅದು ಪ್ರೋಟೀನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಈ ನಂತರ ಹೌದು, ಅದು ಇದಾದಮೇಲೆ ಎರಡನೇ ಪುನಃ ಹೆಣ್ಣು
ಸಂತತಿ ಮಾಡಿದ್ಮೇಲೆ ಸತ್ತೋಗುತ್ತೆ, ಮರಿ ಹಾಕಿದ್ಮೇಲೆ ಸತ್ತೋಗುತ್ತೆ, ಮೊಟ್ಟೆ ಹಾಕಿ.
ಮೊಟ್ಟೆ ಹಾಕುತ್ತೆ. ಸುಮಾರು 100ರಿಂದ 400 ಮೊಟ್ಟೆ ಹಾಕುತ್ತೆ.
ಹಾಂ,
ಆಮೇಲೆ ವೀಕ್ 400 ಮೊಟ್ಟೆ.
ಒನ್ ಟೈಮ್ 100ರಿಂದ ಹಾಕುತ್ತೆ.
ಸೊ ಹೆಣ್ಣು ಸತ್ತೋಗುತ್ತೆ ಆಮೇಲೆ.
ಅದರ ಸಕ್ಸಸ್ ರೇಟ್ ಎಷ್ಟಿರುತ್ತೆ?
ಅದನ್ನು ನಮ್ಗೆ ಗೊತ್ತಾಗಿಲ್ಲ, ನಮಗೆ ಅದು ಮಾಡೋಕ್ಕೋಗಿಲ್ಲ.
ಹಾಂ,
ಬಟ್ ಇದು ಪೇರೆಂಟಲ್ ಕೇರ್ಸ್ ಇರಲ್ಲ ಮೊಟ್ಟೆಗೆ. ಇವು ಅದು ಸಾಕಿ ಮೊಟ್ಟೆ ಹೊಡೆದದ್ದು ಸಾಕಿ ಊಟ ಗೀಟ ಹಾಕಿ ಸಾಕಲ್ಲ, ಅದು ನಿಂಗೆ ತಾಕತ್ತಿರೋ ಬೆಳಕು ಅಂತ ಎಲ್ಲ ತಯಾರಿ ಕೊಡುತ್ತೆ ನೋಡಿ.
ನೇಚರ್ ಆಗೇ ಬರಬೇಕು.
ಇದು ಸಾಮಾನ್ಯ ನೆಲದಲ್ಲಿ ಮಣ್ಣಲ್ಲಿ ಮೊಟ್ಟೆ ಇಟ್ಕೊಂಡೆ ಇರುವೆಗಳು ಬಿಡ್ತದ, ಗೆದ್ದು ಬಿಡುತ್ತಾ, ಇಲಿಗಳು ಬಿಡುತ್ತಾ. ತಮಾಷೆ ಅಂತಂದರೆ ಇದಕ್ಕೆ ಫಿನಾಲಿಕ್ ಅಂತ ಒಂದು ಕೆಮಿಕಲ್ನ ಸ್ಪ್ರೇ ಮಾಡಿರುತ್ತೆ ಇದಕ್ಕೆ. ಈ ಫಿನಾಲಿಕ್ ಅನ್ನೋದು ರಾಗಿಲಿ ಬರ್ತದೆ, ರಾಗಿ ಕೋಟಿಂಗಲ್ಲಿ ಇರ್ತದೆ ಪೂರ್ತಿ. ಆ ರಾಗಿ ಕೋಟ್ ರಾಗಿನ ಅದಕ್ಕೆ ರಾಗಿನ 1000 ವರ್ಷ ಇಡಿ ರಾಗಿ ಹಾಳಾಗಲ್ಲ. ಅದೇ ಥರ ಇದಕ್ಕೆ ಸ್ಪ್ರೇ ಮಾಡಿದಾಗ ಈ ಇರುವೆಗಳಾಗಲಿ ಗೆದ್ದುಳಾಗಲಿ ಇದು ಹತ್ರಕ್ಕೆ ಬರಲ್ಲ. ಅಕಸ್ಮಾತ್ ಇನ್ಯಾವ್ದಾರು ಗೊತ್ತಿಲ್ಲದೆ ಬಂದ್ಬಿಟ್ರೆ ಆ ಮೊಟ್ಟೆ ಗೊತ್ತಾದ ಕೂಡಲೇ ಪುನಃ ಬೆಳಕು ಕೊಡುತ್ತೆ, ಬಂದು ಸುಟ್ಟಾಕ್ಬಿಡ್ತೀನಿ ನೋಡು ಅಂದ್ಬಿಟ್ಟು ಈ ಥರ ಬೆಳೀತದೆ ಪೂರ್ತಿ.
ಓ ಓ ಹೋ
ಇನ್ನು ಕೆಲವು ಬಾರಿ ಈ ಎಲ್ಲ ಹೆಣ್ಣುಗಳು ಸೇರಿ ಒಟ್ಟೊಟ್ಟಿಗೆ ಒಂದೇ ಕಾಲದ ಮೊಟ್ಟೆ ಇಡ್ತಕ್ಕೆ ಜಾಗ ಅದು ಸಾಕಾಗಕ್ಕೆ, ಇದು ಪರಿಸರ ತುಂಬ ಶುದ್ಧವಾಗಿದೆ ಅಂತ ನಂಬ್ತೀವಿ ನಾವು ಈ ಮಿಂಚುಳ ಕಡೆಗಳಲ್ಲಿ.
ಹಾಂ ಹಾಂ,
ಅದಕ್ಕೇನೋ ಕಷ್ಟ ಎಲ್ಲ ಹೆಣ್ಣೆಲ್ಲ ಒಟ್ಟಿಗೆ ಸಹ ಒಟ್ಟಿಗೆ ಮೊಟ್ಟೆ ಇಟ್ಬಿಡ್ತವೆ.
ಓ, ಅಟ್ ಎ ಟೈಮ್.
ಈ ಪೀರಿಯಡ್ ಇದು ಲಾರ್ವಾ ಸ್ಟೇಜು. ಕನಿಷ್ಠ 1ರಿಂದ 2 ವರ್ಷ ತನ್ನ ದೇಹ ಬೆಳೆಸ್ಕೊಳ್ಳುತ್ತೆ ಪೂರ್ತಿ, ವಯಸ್ಕಾಗ್ಲಿಕ್ಕಾಗತ್ತೆ ಬೇಕಾದೆಲ್ಲ ಬೆಳೆಸ್ಕೊಳ್ಳುತ್ತೆ. ಇದಕ್ಕೆ ಮೇಜರ್ ಫುಡ್ ನಿಮ್ಗೆ ಹೇಳಿದಾಗಲೇ ಶಂಕುಳ, ಮಿಂಚುಳ, ಶಂಕುಳ, ಬಸವನುಳ, ಗೊಣ್ಣೆ ಹುಳ, ಗೆದ್ದು ಅಂದ್ಬಿಟ್ಟು. ಇಲ್ಲಿ ನೋಡಿ, ಒಂದು ಶಂಕುಳ ಸಿಕ್ಕಿದೆ, ಹಿಡ್ಕೊಂಡು ಅದನ್ನು ತನ್ನ ತಲೆನ ಒಳಗೆ ತುರುಕಿ ಅದಕ್ಕೆ ಇಂಜೆಕ್ಟ್ ಮಾಡಿ ಅದನ್ನು ತಿನ್ನೋಕ್ಕೆ ಶುರು ಮಾಡುತ್ತೆ ಪೂರ್ತಿ. ನಂತರ ಅದು ಇಂಜೆಕ್ಟ್ ಮಾಡುತ್ತೆ ಪೂರ್ತಿ. ಹೀಗಾಗಿ ಇದು 2 ಇಯರ್ಸಲ್ಲಿ ತನ್ನ ದೇಹ ಬೆಳೆಸ್ಕೊಂಡು ಯುಗಾದಿ ಹಬ್ಬದ ನಂತರ ಬರೋ ಮೊದಲನೇ ಮಳೆಗೆ ಇವೆಲ್ಲ ಆ್ಯಕ್ಟಿವ್ ಆಗ್ತದೆ ಪೂರ್ತಿ. ಸೊ ಒಂದು ಸೈಕಲ್ ಕಂಪ್ಲೀಟ್ ಆಗುತ್ತೆ ಪೂರ್ತಿ.
ಹೌದು.
ಅದು ಹೆಣ್ಣು ಗಂಡು ಸೆಲೆಕ್ಟ್ ಮಾಡುತ್ತೆ, ಗಂಡು ಮೇಲಿರ್ತದಲ್ಲ, ಖುಷಿಯಾಗಿ ಡ್ಯಾನ್ಸ್ ಮಾಡೋದಕ್ಕೆ ಕೆಳಗೆ ಬರುತ್ತೆ.
ಹಾಂ, ಹೆಣ್ಣು ಸೆಲೆಕ್ಟ್ ಮಾಡಿದ್ದಾನೆ,
ಹಾಂ ಸರ್, ನಾನು ನನಗೊಂದು ಹೆಣ್ಣು ಸಿಕ್ತಪ್ಪ ಅಂತ ಖುಷಿಯಾಗಿ ಬರುತ್ತೆ. ಹೆಣ್ಣಿಗೆ ಆ ಮಟ್ಟದ ಒಂದು ಗೌರವ, ಒಂದು ಪ್ರತಿಷ್ಠೆ ಇದೆ ಮಿಂಚುಳದ ಲೋಕದಲ್ಲಿ.
ರೆಸ್ಪೆಕ್ಟ್ ಇದೆ. ಇದು ಮಿಂಚು ಹುಳದ ಲೋಕ ನೋಡಿ, ಅದೊಂದು ಅದ್ಭುತ ಲೋಕ. ಈ ಬಗ್ಗೆ
ಹುಳುಗಳಿಗೆ ಈಗ ಮನುಕುಲದಿಂದ ತುಂಬ ತೊಂದರೆ ಇದೆ. ಮನುಷ್ಯ ಯೂಸ್ ಮಾಡೋ ಪೆಸ್ಟಿಸೈಡ್ ಆಗ್ಬೋದು, ವಿಡಿಸೈಡ್ ಆಗ್ಬೋದು, ಮತ್ತು ಸಿಕ್ಕಾಪಟ್ಟೆ ನಗರೀಕರಣ, ಸಿಕ್ಕಿದ ಕಡೆ ಕಾಡಲ್ಲಿ ರೆಸಾರ್ಟ್ಗಳು, ಗೆಸ್ಟ್ ಹೌಸ್ ಮಾಡೋದು, ಅಲ್ಲಿ ಲೈಟ್ ಹಾಕೊಳ್ಳೋದು, ಶಬ್ದ ಮಾಡೋದೆಲ್ಲ ಮಾಡಿದಾಗ ಏನಾಗುತ್ತೆ, ಮತ್ತು ಅಲ್ಲಿ ಲ್ಯಾಂಡ್ ಪೊಲ್ಯೂಷನ್ ಮಾಡುತ್ತೆ, ಅದು ಮಿಂಚುಗಳಿಗೆ ತೊಂದರೆ ಆಗ್ತದೆ. ಇದಕ್ಕಿಂತ ತುಂಬ ತೊಂದರೆ ಅಂದರೆ ಲೈಟ್ ಪೊಲ್ಯೂಷನ್. LEDದು ಲೈಟ್ ಬಂದ ಕೂಡಲೇ ತುಂಬ ಡಿಸ್ಟರ್ಬ್ ಆಗಿ ಗಾಬರಿ ಆಗ್ತಾ ಪೂರ್ತಿ ಅದು. ನೋಡಿ ಇಲ್ಲಿ ನೋಡಿ, ಈ ಲೈಟ್ಸ್ ಹೆಂಗಿರಬೇಕು ಅನ್ನೋದು. ಈ ಫುಲ್ ಲೈಟ್ ಹಾಕಿದಾಗ ವೆರಿ ಬ್ಯಾಡ್ ಅಂತ ಹೇಳ್ತಾರೆ, ಸ್ವಲ್ಪ ಮಾಡಿದ್ರೆ ಬ್ಯಾಡ್, ಅರ್ಧಕ್ಕೆ ಮಾತ್ರ ಮೇಲ್ಗಡೆ ಲೈಟ್ ಹೋಗ್ದಿದ್ರೆ ಬೆಟರು. ಈ ಥರ ಮಾಡಿದ್ರೆ ಲೈಟ್ ಬೆಸ್ಟ್, ಮಿಂಚುಗಳಿಗೆ ತೊಂದರೆ ಆಗೋದಿಲ್ಲ.
ಓ ಸೂಪರ್.
ಅದು ಕೇಳ್ತಾ ಇದೆ ನಮಗೆ, ನಮ್ಮನ್ನು ಬದುಕಕ್ಕೆ ಬಿಡ್ರಪ್ಪ, ಯಾಕೆ ಇಷ್ಟು ತೊಂದರೆ ಕೊಡ್ತೀರಾ ನಮಗೆ, ನಾನು ನಿಮಗೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಕೇಳ್ತಾ ಇದೆ. ಮನುಷ್ಯನ ಅರ್ಥ ಮಾಡ್ತಾರೆ.